Beluru ಹಾಗೂ ಬಿಕ್ಕೋಡು ನಡುವಿನ ರಸ್ತೆಯು ತುಂಬಾ ಹದಗೆಟ್ಟಿದ್ದು, ವಾಹನ ಸವಾರರಿಗೆ ಸಂಚರಿಸಲು ಹರಸಾಹಸ ಪಡುವ ಸ್ಥಿತಿ ಉಂಟಾಗಿದೆ. ಇದೇ ರಸ್ತೆಯಲ್ಲಿ ಕುಶಾವರದ ನಿವಾಸಿಗಳಾದ ನರೇಂದ್ರ ಹಾಗೂ ಸುರೇಶ್ ಬೇಲೂರಿಗೆ ಕೆಲಸದ ನಿಮಿತ್ತ ಬೈಕಿನಲ್ಲಿ ಬರುವಾಗ ತಗರೆ ಸಮೀಪ ಗುಂಡಿಯನ್ನು ತಪ್ಪಿಸಲು ಹೋಗಿ ಬೈಕ್ ಸಮೇತ ರಸ್ತೆಯಲ್ಲಿ ಬಿದ್ದು ಕೈಕಾಲುಗಳಿಗೆ ಗಾಯಗಳಾಗಿದ್ದು, ಚಿಕಿತ್ಸೆಗಾಗಿ ಬೇಲೂರಿನ ಸರ್ಕಾರ ಆಸ್ಪತ್ರೆಗೆ ದಾಖಲಾಗಿರುತ್ತಾರೆ.
ನನ್ನ ಹೆಸರು ಸುರೇಶ್ ಅಂತ, ಕುಶಾವರ ನಮ್ಮದು. ನಮ್ಮ ಇವರು ಕುಶಾವರದಾರೆ. ಈಗ ಇಲ್ಲಿ ಬರ್ತಾ ದಾರಿಯಲ್ಲಿ ಗುಂಡಿ ಆಯ ತಪ್ಪಿ ಬೈಕ್ ಸ್ಕಿಡ್ಡಾಗಿ ತುಂಬ ಒಂದು ಏಟಾಗೋ ಮಟ್ಟದಲ್ಲಿ ಪಾರಾಗಿದ್ದಾರೆ. ಹಂಗಾಗಿ ಈ ಗುಂಡಿ ಬಿಕ್ಕೋಡು ಮತ್ತು ಸಕಲೇಶ್ಪುರ ರಸ್ತೆಯಲ್ಲಿ ಈ ತಗರೆ ಗ್ರಾಮದಲ್ಲಿ ಯಥೇಚ್ಛವಾಗಿ ಗುಂಡಿ ಬಿದ್ದಿದ್ದಾವೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಗಮನ ಹರಿಸಿ ಇದೊಂದು ಗುಂಡಿ ಮುಚ್ಚೋ ವ್ಯವಸ್ಥೆನಾದ್ರು ನಮಗೆ ಮಾಡಿಕೊಡ್ಬೇಕಾಗಿ ನಾವು ಕೇಳ್ಕೊಂತ ಇದ್ದೀವಿ.
ಪ್ರತಿಭಟನೆ ಮಾಡ್ಬೇಕಾಗ್ತದೆ.
ಇಲ್ಲ ಅಂದರೆ ಹಿಂಗೆ ಇದು ಮುಂದುವರೆದ್ರೆ ಈ ಕಾನೂನು ಪ್ರಕಾರವಾಗಿ ಪ್ರತಿಭಟನೆ ಮಾಡಬೇಕಾಗತ್ತೆ. ಊರವರೆಲ್ಲರನ್ನು ಸೇರಿಸ್ಕೊಂಡೇ ಪ್ರತಿಭಟನೆ ಮಾಡ್ತೀವಿ ನಾವು ಅಂತ ಹೇಳ್ಕೊಂತ ಇದ್ದೀವಿ.
ಸರಿ, ಹೇಳಿಕೊಳ್ಳೆ.
ಆದರೆ
ತಗರೋಡ ಬಿತ್ತು.
ಏನಾಗಿದೆ ಪ್ರಾಬ್ಲಮ್ ಈಗ?
ಗುಂಡಿ ಮ್ಯಾಕ್ ಬ್ರೇಕ್ ಕೊಡ್ತದೆ ಆಯ್ತು.
ಗುಂಡಿ ಬಿದ್ದು ಗುಂಡಿ ಮ್ಯಾಗ ಗಾಡಿ ಬಿತ್ತು.
ದಡ ಗಾಡಿ ಆಯ್ತು. ಗುಂಡಿ ಹತ್ತಿದ ತಕ್ಷಣ ಮ್ಯಾಕ್ ತೆಗೀತು.
ಅದು ಅದಿಡೀರಿ ಉಚ್ಕೋಗಿರೋದು ಇಡೀರಿ, ಉಚ್ಕೋಗಿರೋದು ವಿಡಿಯೋ ಮಾಡಿ.